ನಿನ್ನೆ ರಾಶಿಕಾ ಸೂರಜ್ಗೆ ಹೇಳ್ತಾಳೆ ಸೋಫಾ ಮೇಲೆ ಕುಂತ್ಕೊಂಡು, ನಾಳೆ ನಾವು ಗೇಮ್ ಗೆಲ್ಲಬೇಕು, ಗಿಲ್ಲಿ ಕಾವ್ಯನ ಆಚೆ ಇಡಬೇಕಂತ, ಬೇರೆ ಯಾರನ್ನ ಬೇಡ, ಮೊದಲು ಅವರಿಬ್ಬರನ್ನ ಆಚೆ ಇಡೋಣ ಅಂತೇಳಿ. ಈ ರಾಶಿಕನ ಹಣೆ ಬರ ನೋಡಿ, ಅವರಿಬ್ಬರನ್ನ ಆಚೆ ಇಡೋ ಬದಲು ಕ್ಯಾಪ್ಟನ್ ಟಾಸ್ಕಿಂದ ತಮ್ಮನ್ನೇ ಆಚೆ ಇಟ್ಟಿದ್ದಾರೆ. ಈ ರಿಂಗ ರಿಂಗ ಟಾಸ್ಕಲ್ಲಿ ಗೆದ್ದಿರುವಂಥ ರಘು ಹಾಗೂ ಅಶ್ವಿನಿಯವರು ತಾವಿಬ್ಬರು ಪರಸ್ಪರ ಚರ್ಚಿಸಿ ಉಳಿದ 4 ಜೋಡಿಗಳಲ್ಲಿ ರಾಶಿಕಾ ಮತ್ತು ಸೂರಜ್ನನ್ನು ಹೊರಗಿಡ್ತಾರೆ. ಇನ್ನು ಗುರುವಾರ ಕಡೆಯ ಟಾಸ್ಕ್ ಇರುವುದರಿಂದ ಅದರಲ್ಲಿ ಯಾರು ಗೆಲ್ತಾರೆ, ಆ ಗೆದ್ದವರು ಇನ್ನುಳಿದ 3 ಜೋಡಿಗಳಲ್ಲಿ ಒಂದು ಜೋಡಿಯನ್ನು ಹೊರಗಿಟ್ಟರೆ 2 ಜೋಡಿ ಮತ್ತು ಗೆದ್ದವರು ಒಟ್ಟು 3 ಜೋಡಿ ಕ್ಯಾಪ್ಟನ್ ಟಾಸ್ಕ್ ಆಡಲು ಆಯ್ಕೆಯಾದಂತೆ. ಗುರುವಾರ ಬಂದಿರುವಂಥ ಫಸ್ಟ್ ಪ್ರೋಮೋದಲ್ಲಿ ಸಹ ನೋಡ್ಬೋದು, ಈ ಸ್ವಿಮ್ಮಿಂಗ್ ಪೂಲಲ್ಲಿರುವ ಬಾಲ್ಗಳನ್ನು ತಮಗೆ ಮೀಸಲಿರುವ ಸ್ಥಳಗಳಲ್ಲಿ ಒಯ್ದು ಆ ಬಾಲ್ಗಳನ್ನು ಕೋಲುಗಳ ಸಹಾಯದಿಂದ ಹಾಕಬೇಕು. ಗುರುವಾರ ಬಂದಿರುವಂಥ ಫಸ್ಟ್ ಪ್ರೋಮೋದಲ್ಲಿ ಯಾಕೋ ರಕ್ಷಿತಂದು ಅತಿ ಆಯಿತು ಅನಿಸ್ತದ. ಗೇಮಲ್ಲಿರುವ ರೂಲ್ಸ್ ಪ್ರಕಾರ ಒಬ್ಬರು ಕೋಲನ್ನು ಒಬ್ಬರು ಮುಟ್ಟುವಂತಿಲ್ಲ. ಆಗ ಒಬ್ಬರು ಕೋಲು ಒಬ್ಬರು ರಕ್ಷಿತ ಕೋಲ್ ಮುಟ್ಟುವುದರಿಂದ ಧ್ರುವಂತವರು 10 ಸೆಕೆಂಡ್ಗಳ ಕಾಲ ಪಾಸ್ ಕೊಟ್ಟಿದ್ದಾರೆ. ಅದಕ್ಕೆ ಸಿಟ್ಟಾದಂಥ ರಕ್ಷಿತಾ ಆಕೆಯ ಕೈಯಲ್ಲಿರುವ ಕೋಲಿನಿಂದ ನೀರಿಗೆ ಜೋರಾಗಿ ಹೊಡಿತಿದ್ದಾಳೆ. ಯಾಕೆ ಅಂದರೆ ಅಲ್ಲಿ ಧ್ರುವಂತ್ ಪಾಸ್ ಕೊಟ್ಟು ನಿಂತಿದ್ದರಿಂದ ಆತನಿಗೆ ನೀರು ಸಿಡ್ಲಿ ಅಂತೇಳಿ. ಆಗ ಎಲ್ಲರೂ ಮನೆಯವರು ಹಾಗೆಲ್ಲ ಮಾಡುವಂತಿಲ್ಲ ಅಂತ ಹೇಳ್ತಿದ್ದಾರೆ. ಇದು ನನ್ನ ಸ್ಟ್ರಾಟರ್ಜಿ ಅಂತ ಏನೋ ಹೇಳ್ತಿದ್ದಾಳೆ ರಕ್ಷಿತಾ. ರಕ್ಷಿತಂದು ಬಹಳ ಅತಿ ಆಯಿತು ಅನಿಸ್ತದ. ಮೊನ್ನೆ ನಡೆದಂಥ ಗಿಲ್ಲಿ ಹಾಗೂ ಕಾವ್ಯನ ನಾಮಿನೇಟ್ ವಿಚಾರದಲ್ಲಿ ಈಗ ಧ್ರುವಂತ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ನಿನ್ನ ಆಟ ಚೆನ್ನಾಗಿದೆ ಅಂತೇಳಿ ಉತ್ತಮ ಕೊಟ್ಟದಕ್ಕೆ ಇದಕ್ಕೆ ನಾನೇ ಅಂತೇಳಿ ಇಲ್ಲಿರುವರೆಲ್ಲರಿಗಿಂತಲೂ ನಾನೇ ಚೆನ್ನಾಗಿ ಆಡ್ತಾ ಇದ್ದೀನಿ ಅಂತ ಹೇಳಿ ಈ ರಕ್ಷಿತಾಗ ಅನಿಸ್ತಾ ಇದೆ ಏನೋ. ಇರಲಿ ಬಿಡಿ, ಸಂಡೇ ವಿಚಾರಿಸಿದ್ರಾಯ್ತು.